ದಿನದಿಂದ ದಿನಕ್ಕೆ ಏರುತ್ತಿರುವಂತಹ ಈರುಳ್ಳಿ ಬೆಲೆ. ಹೌದು, ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ದಿನದಿಂದ ದಿನಕ್ಕೆ ಏರುತ್ತಿರುವಂತಹ ಈರುಳ್ಳಿ ಬೆಲೆಯಿಂದಾಗಿ ರೈತರಿಗಂತೂ ನಿಜವಾಗ್ಲೂ ಖುಷಿಯಾಗಿದೆ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ಅರೈವಲ್ಸು ಕಡಿಮೆ ಬರ್ತಾ ಇದೆ. ಅಂದರೆ ಶುಕ್ರವಾರ, ಶನಿವಾರ, ಸೋಮವಾರ ಎಲ್ಲ ದಿನ ಕಂಪೇರ್ ಮಾಡಿದ್ರೆ ಡೈಲಿನೂ ಇವಾಗ ಅರೈವಲ್ಸು ಕಡಿಮೆ ಬರ್ತಾ ಇದೆ. ಹಾಗಾಗಿ ಈರುಳ್ಳಿ ರೇಟು ಜಾಸ್ತಿ ಆಗ್ತಿದೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date twenty four six two thousand twenty five ಮಂಗಳವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟ್ ಅಂತೂ ಜಾಸ್ತಿ ಆಗಿದೆ. ಹಾಗೇನೇ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೇನೇ ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ನೀವು ನೋಡಬಹುದು, ಫ್ರೆಶ್ ಆಗಿರುವಂತಹ ಈರುಳ್ಳಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿದೆ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಹನ್ನೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೋಡಬಹುದು, ಸೈಜ್ಗಳನ್ನ ನೋಡಬೇಕಾಗತ್ತೆ, ಈರುಳ್ಳಿನ ನೋಡಬೇಕಾಗತ್ತೆ, ಯಾವ ಕ್ವಾಲಿಟಿಲಿದೆ ಅಂತ ನೋಡಬೇಕಾಗತ್ತೆ, ಎಷ್ಟು ಡ್ಯಾಮೇಜ್ ಇದ್ದಾವೆ ಅಂತ ಹೇಳಿ ನೋಡಬೇಕಾಗತ್ತೆ. ಸೊ ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಚಿಕ್ಕ ಸೈಜಲ್ಲಿದ್ದಾವೆ. ಹಾಗಾಗಿ ನಿಮಗೆ ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇದೆ. ನೋಡಬಹುದು, ಏನೇ ಒಂದು ಡೌಟ್ ಇದ್ರೂ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೋದು. ಇದು ಹದಿನೈದು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಸೈಜ್ಗಳನ್ನ ನೋಡಬೇಕಾಗತ್ತೆ. ನೋಡು ನೋಡಿಬಿಟ್ಟು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೂ ಕೂಡ ಹದಿನೈದು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಸೈಜ್ಗಳನ್ನ ಅವರು ಕೈಯಲ್ಲಿ ಎತ್ತಿ ಹಿಡಿದು ತೋರಿಸ್ತಾ ಇದ್ದಾರೆ. ಇನ್ನೂ ಡೌಟ್ ಇದ್ದರೆ ಕಾಲ್ ಮಾಡಬಹುದು. ಇದು ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದು ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಸಿಗುತ್ತೆ. ರೈತರು ಯಾರೆಲ್ಲ ವಿಡಿಯೋ ನೋಡ್ತಿದ್ದಾರೋ ಈ ರೀತಿ ಸೈಜ್ ವೈಸ್ ಮೇಲೆ ಡಿಪೆಂಡ್ ಆಗುತ್ತೆ ನೀವು ತಂದಿರುವಂತಹ ಈರುಳ್ಳಿ. ಇದು ಹದಿನೇಳು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಚಿಕ್ಕ ಸೈಜಲ್ಲಿದೆ, ಬಟ್ ಫ್ರೆಶ್ ಆಗಿದ್ದಾವೆ, ಡ್ಯಾಮೇಜ್ ಇಲ್ಲ. ಸಾವಿರದ ಏಳ್ನೂರು ರೂಪಾಯಿ ಒಂದು ಕ್ವಿಂಟಲ್. ಇದು ಹದಿನೇಳು ರೂಪಾಯಿಗೆ ಕೆ ಜಿ ಇದೆ ನೋಡಬಹುದು. ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಆಗುತ್ತೆ. ಇದು ಕೂಡ ನಿಮಗೆ ಚಿಕ್ಕ ಸೈಜು ಇದ್ದಾವೆ, ಹಾಗೆಯೇ ಮೀಡಿಯಮ್ ಸೈಜು ಮಿಕ್ಸ್ ಇದೆ. ಹಾಗಾಗಿ ನಿಮಗೆ ಹದಿನೇಳು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡಬಹುದು. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಮೊದಲೇ ಹೇಳಿದ್ದೀನಿ, ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಇದೇ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಅಂದರೆ ನೋಡಬಹುದು ಇನ್ನೂ ಎಷ್ಟು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು. ಸೊ ಮುಕ್ಕಾಲು ಸೈಜು ಇದು ಕೂಡ ನೀವು ನೋಡಬಹುದು. ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಸಿಗ್ತಾ ಇದೆ. ಇದು ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಇದೆ. ಹಾಗಾಗಿ ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಒಂದು ಕ್ವಿಂಟಲ್ಗೆ two thousand two hundred rupees ಆಗುತ್ತೆ. ಇದು ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಇದು ಕೂಡ ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಇದೆ, ಇದರಲ್ಲಿ ಡ್ಯಾಮೇಜ್ ಇಲ್ಲ ಮೇಯ್ನಾಗಿ. ಹಾಗಾಗಿ ನಿಮಗೆ ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಸಿಗ್ತಾ ಇದೆ. ಹಾಗೆಯೇ ಬಿಗ್ ಸೈಜಲ್ಲಿ ಇದ್ದಾವೆ ನೋಡಬಹುದು.
ನೀವು ನೋ ಬಿಗ್ ಸೈಜಲ್ಲಿದ್ದಾವೆ. ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡಬಹುದು. ಇದು ಕೂಡ ನಿಮಗೆ ನೋಡಬಹುದು, ಡ್ಯಾಮೇಜ್ ಇಲ್ಲ. ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ ಇಪ್ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಈ ಈರುಳ್ಳಿಗೆ. ನೋಡಬಹುದು, ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡಬಹುದು. ಈ ನೋಡಬಹುದು, ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಈರುಳ್ಳಿ ರೇಟು ಇದಾಗಿದೆ. ಇದು ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ two thousand four hundred rupees ಆಗುತ್ತೆ. ನೋಡಬಹುದು, ಚೆನ್ನಾಗಿ ಡ್ರೈ ಆಗಿದೆ. ಇದರಲ್ಲೂ ಕೂಡ ಡಬಲ್ ಪತ್ತಿ ಇದೆ, ಡ್ಯಾಮೇಜ್ ಇಲ್ಲ ಇದರಲ್ಲಿ, ಬಿಗ್ ಸೈಜಲ್ಲಿ ಇದ್ದಾವೆ ನೋಡ್ಬೋದು. ಇದು ಕೂಡ ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ two thousand four hundred rupees ಆಗುತ್ತೆ. ಇದು ಕೂಡ ಬಿಗ್ ಸೈಜಲ್ಲಿದೆ ನೋಡಬಹುದು ನೀವು. ಇವತ್ತು ಚೆನ್ನಾಗಿ ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿಗೆ ಒಳ್ಳೆ ರೇಟೇ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಮೇಯ್ನಾಗಿ ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗಬಹುದು ಆಗತ್ತೆ. ಯಾಕಂದರೆ ಇದು ನೋಡಬಹುದು, ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟು ಒಂದು ಕೆ ಜಿಗೆ ನಿಮಗೆ ಇಪ್ಪತ್ತಾರು ರೂಪಾಯಿ ಆಗಿದೆ. ಒಂದು ಕ್ವಿಂಟಲ್ಗೆ two thousand six hundred rupees ಆಗಿದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟ್ ಆಗಿದೆ. ಸೊ ಯಾರೆಲ್ಲ ಯಶವಂತಪುರ ಮಾರ್ಕೆಟ್ಗೆ ಬಂದು ಈರುಳ್ಳಿನ ಕೊಂಡ್ಕೊಬೇಕು ಅಂದರೆ ರೇಟು ನೀವು ನೋಡ್ತಾ ಇದ್ದೀರಲ್ವಾ. ಹಾಗೆಯೇ ರೈತರು ಕೂಡ ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬೇಕು, ಒಂದು ಒಳ್ಳೆ ರೇಟು ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ರೈತರು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ನೀವು ಕೂಡ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೀವು ಕೂಡ ಆರ್ ಎಮ್ ಸಿಗೆ ತಗೊಬಂದು ಮಾರಬೇಕು ಅಂದರೆ ನೀವು ಮಾಡಬೇಕಾಗಿರೋದಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಫಸ್ಟು ಕಾಂಟ್ಯಾಕ್ಟ್ ಮಾಡಿಕೊಂಡು ಆಮೇಲೆ ನೀವು ಆರ್ ಎಮ್ ಸಿಗೆ ತಗೊಬಂದು ಮಾರಬಹುದು. ಯಾಕಂದರೆ ಆರ್ ಎಮ್ ಸಿ ಕಡೆಯಿಂದ ರೂಲ್ಸು ರೆಗ್ಯುಲೇಷನ್ಸು ಇದ್ದೇ ಇರುತ್ತೆ, ನಿಮ್ಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ arrivals onion thirty six thousand seven nought nine bags ಬಂದಿದೆ. ಒನ್ ತರ್ಟಿ ತ್ರೀ ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿದೆ. ಅಂದರೆ ನಿಮಗೆ ಮೂವತ್ತಾರು ಸಾವಿರ ಇದೇ ರೇಂಜಲ್ಲೇ ಇದೆ, ನಲ್ವತ್ತರ ಒಳಗಡೆನೇ ಇದೆ ಒಂದು ತ್ರೀ ಫೋರ್ ಫೈವ್ ಡೇಸಿಂದ. ಹಾಗಾಗಿ ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಜಾಸ್ತಿ ಆಗ್ತಾನೆ ಇದೆ. ಸೊ ಡೇ ಬೈ ಡೇ ನಿಮಗೆ ಜಾಸ್ತಿ ಆಗ್ತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಾ ಇದೆ, ಹಾಗೆ ಕರ್ನಾಟಕದ ಈರುಳ್ಳಿಗೆ ಏನಿದೆ, ಮಹಾರಾಷ್ಟ್ರ ಈರುಳ್ಳಿಗೆ ಏನಿದೆ ಅಂತ ಹೇಳಿ ನಾವು ರೇಟ್ನ ನೋಡ್ತಾ ಹೋಗೋಣ, ಚೆಕ್ ಮಾಡ್ತಾ ಹೋಗೋಣ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿ ಅಂದರೆ ನಿಮಗೆ ಚೆನ್ನಾಗಿ ನಮಗೆ ಡ್ರೈ ಆಗಿರಬೇಕು, ಮತ್ತು ಡಬಲ್ ಪತ್ತಿ ಇರಬೇಕು, ಬಿಗ್ ಸೈಜಲ್ಲಿರಬೇಕು, ರೌಂಡ್ ಶೇಪಲ್ಲಿ ಇರಬೇಕು, ಹಾಗೆಯೇ ಎಲ್ಲೂ ನಿಮಗೆ ಡ್ಯಾಮೇಜ್ ಇರಬಾರ್ದು. ಈ ರೀತಿ ಇಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿ ತನಕ ನಡೀತಾ ಇದೆ. ಹದಿನೆಂಟು ರೂಪಾಯಿಂದ ಇಪ್ಪತ್ತೈದು ರೂಪಾಯಿ ತನಕ ನಡೀತಾ ಇದೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪಲ್ಲಿ ನಡೀತಿರುವಂತಹ ಸೈಜ್ ವೈಸ್ಗಳ ಮೇಲೆ ಇರುವಂತಹ ಅಮೌಂಟು. ಇವಾಗ ಅದರಲ್ಲಿ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ನಾವು ನೋಡೋದಾದರೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ನಡೀತಾ ಇದೆ. ಇಪ್ಪತ್ತು ರೂಪಾಯಿಂದ ಇಪ್ಪತ್ತೆರಡು ರೂಪಾಯಿ ತನಕ ನಡೀತಾ ಇದೆ. ಮುಕ್ಕಾಲು ಹದಿನೆಂಟು ಸಾವಿರದ ಎಂಟುನೂರು ರೂಪಾಯಿಂದ ಇಪ್ ಎರಡು ಸಾವಿರದ ರೂಪಾಯಿ ತನಕ ನಡೀತಾ ಇದೆ.
ನಡೀತಾ ಇದೆ. ಮೀಡಿಯಮ್ಮು.
ಏಳ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ನಡೀತಿದೆ.
ಗೋಲ್ಟಾ ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ನಡೀತಿದೆ. ಗೋಲ್ಟಿ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ನಡೀತಾ ಇದೆ. ಹಾಗೆಯೇ ನೀವು ಮಿಕ್ಸ್ ತಂದಿರುವಂತಹ ಈರುಳ್ಳಿಗೆ ಐನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ನಡೀತಿದೆ. ಅದರಲ್ಲಿ ಬಿಜಾಪುರದ ಈರುಳ್ಳಿಗೆ ಎಂಟುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ನಡೀತಾ ಇದೆ. ಬೀಡ್ ಈರುಳ್ಳಿಗೆ ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿ ತನಕ ನಡೀತಿದೆ. ನಗರ್ ಈರುಳ್ಳಿಗೆ ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿ ತನಕ ನಡೀತಿದೆ. ಸಂಗಮ್ನೇರ್ ಈರುಳ್ಳಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕ ನಡೀತಾ ಇದೆ. ನಾಸಿಕ್ ಕ್ವಾಲಿಟಿ ಈರುಳ್ಳಿಗೆ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ನಡೀತಿದೆ. ಇದಿಷ್ಟು ನೂರು ಕೆ ಜಿಗೆ ಇದು ಈ ಅಪ್ಲೈ ಇದಿಷ್ಟು ಅಪ್ಲೈ ಆಗುತ್ತೆ ಈ ಅಮೌಂಟು. ಹಾಗೆಯೇ ನಿಮಗೆ ಫಸ್ಟ್ ನಾ ಹೇಳ್ದಂಗೆ ಬಿಗ್ ಸೈಜಲ್ಲಿ ಚೆನ್ನಾಗಿ ಡ್ರೈ ಆಗಿ ನೀವು ಸೈಜ್ ವೈಸ್ಗಳ ಮೇಲೆ ತಗೊಬಂದರೆ ನಿಮ್ಗೊಂದು ಒಳ್ಳೆ ರೇಟೇ ಸಿಗುತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಆರ್ ಎಮ್ ಸಿ ಕಡೆಯಿಂದ ಏನು ನಿಮಗೊಂದು ಒಳ್ಳೆ ರೇಟ್ ಕೊಡಬೇಕು ಅಂದ್ ಕೊಟ್ಟೇ ಕೊಡ್ತಾರೆ. ಎಲ್ಲೂ ನಿಮಗೆ ಆರ್ ಎಮ್ ಸಿಗೆ ತಗೊಬಂದು ನಮ್ಮ ಅಂಗಡಿಗೆ ಮಾರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ, ಒಂದು ಒಳ್ಳೆ ರೇಟೇ ಕೊಟ್ಟೇ ಕೊಡ್ತಾರೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ರೈತರಿಗೆ ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಇರೋರಿಗೆ, ಹಾಗೆಯೇ ರೈತರಿಗೆ ಯಾರ್ಯಾರಿಗೆಲ್ಲ ನಿಮಗೆಲ್ಲ ಗೊತ್ತಿದೆಯೋ ಆ ನಂಬರ್ಗೆ ಎಲ್ಲರಿಗೂ ಶೇರ್ ಮಾಡಿ. ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಯಶವಂತಪುರ ಮಾರ್ಕೆಟಲ್ಲಿ ಏನು ರೇಟ್ ನಡೀತಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳ್ಕೊಳೋದ್ರಿಂದ, ಸೊ ನೀವು ಕೂಡ ನೀವು ಬೇರೆ ಯಾವುದೋ ಒಂದು ಅಂಗಡಿಗೆ ಕೊಟ್ಟು ಮೋಸ ಹೋಗೋದ್ರಕ್ಕಿಂತನೂ ಯಶವಂತಪುರ ಮಾರ್ಕೆಟ್ಗೆ ನೀವು ತಗೊಬಂದು ಮಾರೋದು ಬೆಟರು. ನಿಮಗೆ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರೋಕ್ಕೆ ನಿಮ್ಗೆ ಕಷ್ಟ ಆಗ್ತಿದೆ, ವೆಹಿಕಲ್ಸ್ ಇಲ್ಲ ಅಂದರೂ ಕೂಡ ನಮ್ಮ ಕಡೆಯಿಂದ ವೆಹಿಕಲ್ಸ್ ಕೂಡ ಕೊಟ್ಟು ಕಳಿಸ್ಕೊಡ್ತಾರೆ. ಸೊ ನೀವು ಫಸ್ಟ್ ಕಾಲ್ ಮಾಡಿ, ನೀವು ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರಾ, ಎಷ್ಟು ಕೆ ಯಾವ ಊರು ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಹಾಕಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ನಮ್ಮವರು ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊತಾರೆ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.